Hello ವೀಕ್ಷಕರೇ, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮ ಪ್ರಾವಿಡೆಂಟ್ ವೆಲ್ವರ್ತ್ ಸಿಟಿ ಕಡೆಯಿಂದ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಸೆಲೆಬ್ರೇಷನ್ ಇತ್ತು. ಸೊ ಫಸ್ಟು ಮ್ಯೂಸಿಕಲ್ ಚೇರೆಲ್ಲ ಆಟ ಆಡಿಸಿದ್ರು, ತುಂಬ ಎಂಜಾಯ್ ಮಾಡಿದ್ವಿ. ಇದನ್ನು ನಾನು ಆಟ ಆಡೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು ಮನೇಲಿ. ಸೊ ಮಧ್ಯಾಹ್ನ ಹೋಗಿ ಇನ್ನೂ ಎರಡು ಗೇಮ್ಸ್ ಇತ್ತು, ಅದರಲ್ಲೆಲ್ಲ ಆಟ ಆಡಿದೆ. ಸೊ ಇದಂತೂ ತುಂಬ ಕ್ಯೂರಿಯಸ್ ಆಗಿತ್ತು. ಎಲ್ಲ ಒಂಥರ ಸ್ಲೋ ಆಗಿ ಹೋಗ್ತಾ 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 ಚೆನ್ನಾಗಿ ಆಟ ಆಡಿದ್ರು. ಕೊನೆಗೆ ರೆಡ್ ಕಲರ್ ಕುರ್ತಾ ಹಾಕಿದಾರಲ್ಲ, ಅವರು ವಿನ್ ಆದರು, ಫಸ್ಟ್ ಪ್ಲೇಸ್ ಬಂತು ಅವರಿಗೆ. ಸೊ ಈ ಥರ ಎಲ್ಲ ಗೇಮ್ಸ್ ಆಟ ಆಡೋದ್ರಿಂದ ಒಂದು ಹೆಣ್ಮಕ್ಳಿಗೆ ಅವತ್ತಿನ ದಿನ ಆಟ ಆಡೋದ್ರಿಂದ ಅವ್ರದ್ದು ಒಂದು ಮೀ ಟೈಮ್ ಅನ್ನೋ ಅಂಥದ್ದು ಸಿಗುತ್ತೆ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇಲ್ಲಿ ಹೌಸ್ ಹೋಲ್ಡ್ ಕೆಲಸ ಎಲ್ಲ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಆಟ ಆಡಿಸಿದ್ರು. ರಿಂಗನ್ನು ಇದು ಮಾಡೋದು, ಅವ್ರಿಗೂ ಒಳ್ಳೊಳ್ಳೆ ಗಿಫ್ಟ್ಸ್ ಎಲ್ಲ ಕೊಟ್ಟರು. ಸೊ ಈ ಥರ ಈಕ್ವಲ್ ಆಪರ್ಚುನಿಟಿ ಕೊಡಬೇಕು. ನಾವು ಕೆಲಸ ಮಾಡೋರು, ಅವರು ತುಂಬ ಹೈ ಆ ಥರ ಎಲ್ಲ ಮಾಡಲಿಲ್ಲ ನಮ್ಮ ಕ್ಲಬ್ ಹೌಸಲ್ಲಿ, ನಮ್ಮ ಸೊಸೈಟಿಲಿ. ಇದು ಬಲೂನ್ ಬ್ಯಾಲೆನ್ಸಿಂಗ್ ಇನ್ನು ಆಟ ಇತ್ತು, ತುಂಬ ಚೆನ್ನಾಗಿತ್ತು. ಒಂಥರ ಕೋಆರ್ಡಿನೇಷನ್ ಇರಬೇಕು ಈ ಥರ ಆಟ ಎಲ್ಲ ಆಡೋದಕ್ಕೆ. ಸೊ ನಮ್ಮ ಟೀಮಲ್ಲಿ ನಾನೇ ಮುಂದೆ ಹೋದೆ, ಯಾಕಂತಂದರೆ ಎಲ್ಲರೂ ಸ್ವಲ್ಪ ಏಜ್ ಆಗಿತ್ತು, ಅದಕ್ಕೋಸ್ಕರ ನಾನೇ ಮುಂದೆ ಹೋಗಿ ಅವ್ರಿಗೆಲ್ಲ ಮೆಲ್ಲ ಮೆಲ್ಲಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಸ್ಲೋ ಆಗಿ ಹೋದ್ರೂ ನಾವು ವಿನ್ ಆದ್ವಿ. ಸೊ ಕೊನೆ ಟೈಮಲ್ಲಿ ನಾವು ವಿನ್ ಆಗಿದ್ದು ತುಂಬ ಖುಷಿ ಆಯಿತು. ಸೊ ನೆಕ್ಸ್ಟ್ ಮತ್ತೆ ಮ್ಯೂಸಿಕಲ್ ಚೇರ್ ಆಟ ಆಡಿಸಿದ್ರು ಎಲ್ಲ ಹೌಸ್ ಹೋಲ್ಡ್ ಕೆಲಸ ಮಾಡೋರಿಗೆಲ್ಲ. ಈಗ ಲೆಮನ್ ಆ್ಯಂಡ್ the spoon ಸ್ವಲ್ಪ ಆಟ ಆಡಿಸಿದ್ರು. ಸೊ ಅದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನೆಕ್ಸ್ಟು ಇನ್ನೊಂದು ಈಗ ಪಾಸಿಂಗ್ the ball ಆ ಥರದ್ದು ಮಾಡೋಣ ಅಂತ ಡಿಸ್ಕಸ್ ಮಾಡಿ. ಈ ಗೇಮಲ್ಲಿ ಬಾಲ್ನ ಪಾಸ್ ಮಾಡ್ತಾ ಇರಬೇಕು. ಸೊ ಯಾರ ಹತ್ರ ಬಾಲ್ ಇರುತ್ತೆ ಅವರು ಚಿಟ್ಸನ್ನು ಪಿಕ್ ಮಾಡಬೇಕು. ಚಿಟ್ಸಲ್ಲಿ ಡ್ಯಾನ್ಸ್ ಮಾಡಿ ಅಂತ ಇದ್ದರೆ ಡ್ಯಾನ್ಸ್ ಮಾಡಬೇಕು. ಆ ಥರ ಇವರಿಗೆ ಮಗು ಥರ ಮಾತಾಡಬೇಕು ಅಂತ ಇತ್ತು, ಮಗು ಥರ ಮಾತಾಡಿದ್ರು ಅವರು. ನೆಕ್ಸ್ಟ್ ಹಂಗೆ ಬಾಲ್ ಪಾಸ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಬ್ಬರಿಗೆ ಡ್ಯಾನ್ಸ್ ಬಂತು. ಸೊ ಒಬ್ಬರು ಲಕ್ಕಿ ವಿನ್ನರ್ ಹೆಂಗಂತ ಅವ್ರು ಚಿಟ್ಸ್ ಎತ್ಕೊಂಡ್ರು, ಅವರೇ ವಿನ್ನರ್ ಅಂತ ಬರೆದ್ಬಿಟ್ಟಿತ್ತು. ನಾವು ಕೊನೆ ತನಕ ಆಟ ಆಡಿದ್ವಿ, ಬಟ್ ನಮಗೇನೂ ಸಿಗಲಿಲ್ಲ ಅದು. ಸೊ ಅದೊಂಥರ ಟ್ರಿಕ್ಕಿ ಥರ ಇತ್ತು. ಸೊ ಔಟ್ ಆದವ್ರದ್ದು ಇವ್ರಿಗೆ ಡ್ಯಾನ್ಸ್ ಅಂತ ಬಂದಿತ್ತು. ಸೊ ಇವರು ಡ್ಯಾನ್ಸ್ ಮಾಡಿದ್ರು ನೋಡಿ.
Inspires you the most? आपको कौन ज़्यादा?
My husband.
Wow. So how does he inspire you?
He is most successful in his life. So that's why.
That's why you get inspired.
Yeah.
Okay, very nice.
ಇವರು ಔಟ್ ಆಗಿದ್ದರು. ಇವರಿಗೆ 10 kg lift ಮಾಡಬೇಕು ಅಂತ ಇತ್ತು. ಸೊ ಅದನ್ನು ಲಿಫ್ಟ್ ಮಾಡ್ತಿದ್ದಾರೆ. ಸೊ ಬ್ಯಾಕ್ಗ್ರೌಂಡು ಫುಲ್ ಚೀರಪ್ಸ್ ಎಲ್ಲ ಇತ್ತು, ಬಟ್ ಮ್ಯೂಸಿಕ್ ಹಾಕಿದ್ರು, ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ಹಾಕಿಲ್ಲ.
There's another person called Sheila Winter.
She is also one of the
ಎಲ್ಲರಿಗೂ ಒಂದೊಂದು ರೋಸ್ ಕೊಟ್ಟರು ಕೊನೆಗೆ. ಸೊ ತುಂಬ ಖುಷಿ ಆಯಿತು. ಎಲ್ಲರೂ ಒಂದು ಫ್ಲವರ್ ಥರ. So be precious, all womens are very precious. So ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಬಂದ್ವಿ. ಕೊನೆಗೆ ಡ್ಯಾನ್ಸ್ ಎಲ್ಲ ಇತ್ತು. ಸೊ ಅದೇನು ವೀಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ತುಂಬ ಡ್ಯಾನ್ಸ್ ಮಾಡಿಬಿಟ್ಟೆ ಅದರಲ್ಲಿ. ಸೊ ಇದು ಇವರೆಲ್ಲ ನನ್ನ ಹೊಸ ಫ್ರೆಂಡ್ಸ್ ಆದರು. ಸೊ ತುಂಬ ಖುಷಿ ಆಯಿತು ಮೀಟ್ ಮಾಡಿ ಇವ್ರನ್ನೆಲ್ಲ. ಕೊನೆಗೆ ನಮ್ಮ ಟೀಮ್ ವಿನ್ ಆಗಿದ್ವಲ್ಲ ಬಲೂನ್ ಬ್ಯಾಲೆನ್ಸಿಂಗ್, ಪ್ರೈಸ್ ಕೊಟ್ಟರು. ತುಂಬ ಖುಷಿ ಆಯಿತು ನನಗೆ. ಹಾಗೆ ಒಂದು ಸ್ನ್ಯಾಪ್ ತೊಗೊಂಡ್ವಿ. ನೆಕ್ಸ್ಟು ನಾನು ಇನ್ನೊಂದು ಹೌಸಿ ಹೌಸಿ ಅಂತ ಅದರಲ್ಲಿ ಫೋರ್ ಕಾರ್ನರ್ಸಿಂದು ವಿನ್ ಆಗಿದ್ದೆ, ಅದಕ್ಕೆ ಕೊಟ್ಟರು. ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.